ಈ ಶಾಲೆಯು ಇಪ್ಪತ್ತೈದು ವರ್ಷ ತುಂಬಿದ್ದು, ಇದೇ ತಿಂಗಳು ಇಪ್ಪತ್ತೊಂದು ಹನ್ನೆರಡು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಬೆಳ್ಳಿ ಹಬ್ಬ ಆಚರಿಸೋ ಪರವಾಗಿ ಮಕ್ಕಳಿಗೂ ಮತ್ತು ತಂದೆ ತಾಯಿ ಪೇರೆಂಟ್ಸಿಗೆ ನಾವು ಬೆಳ್ಳಿ ಹಬ್ಬದ ಸಂದರ್ಭದಲ್ಲಿ ನಾವು ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಇದರ ಪ್ರಯುಕ್ತ ಈ ವರ್ಷ ಕರ್ನಾಟಕ ರಾಜ್ಯ ಅಮೆಚೂರ್ ಕಬಡ್ಡಿ ಅಸೋಸಿಯೇಷನ್ನ ಅನುಮತಿಯೊಂದಿಗೆ ನಮ್ಮ ಸಂಸ್ಥೆ ಸೀನಿಯರ್ ವಿಭಾಗ ಮಹಿಳಾ ಕಬಡ್ಡಿ ಪಂದ್ಯಾವಳಿ ಸ್ಟೇಟ್ ಚಾಂಪಿಯನ್ಶಿಪ್ಪನ್ನು ಆಯೋಜಿಸಿದ್ದೀವಿ. ಇದು ಇಪ್ಪತ್ತ್ಮೂರು, ಇಪ್ಪತ್ತ್ನಾಲ್ಕು, ಇಪ್ಪತ್ತೈದರಂದು ಇದೇ ನಮ್ಮ ಕ್ರೀಡಾಂಗಣದಲ್ಲಿ ನಡೆಯಲಿದೆ. ಈ ಒಂದು ಕಬಡ್ಡಿ ಉದ್ಘಾಟನೆ ಸಮಾರಂಭಕ್ಕೆ ನನ್ನ ಆತ್ಮೀಯ ಸ್ನೇಹಿತರಾದ ಬಿ ಸಿ ರಮೇಶ್ ಅವರು, ಅರ್ಜುನ್ ಪ್ರಶಸ್ತಿ ವಿಜೇತರು, ನಮ್ಮ ಕಬಡ್ಡಿ ಭಾರತದ ಕಬಡ್ಡಿ ತಂಡವನ್ನು ಪ್ರತಿನಿಧಿಸಿ ನಾಯಕರಾಗಿ ಹಲವಾರು ಬಾರಿ ಆಡಿದಂಥವರು, ಸುಮಾರು ಚಿನ್ನದ ಪದಕವನ್ನು ಗೆದ್ದಿರೋಂಥವ್ರು ಹಾಗೂ ಪ್ರೋ ಕಬಡ್ಡಿಯಲ್ಲಿ ಮೂರು ಸಾರಿ ಸತತವಾಗಿ ವಿನ್ನರ್ಸನ್ನು ಮಾಡಿ ಈ ವರ್ಷ ಬೆಂಗಳೂರು ಬುಲ್ಸ್ನ ಕೋಚಾಗಿ, ತರಬೇತರಾಗಿ ಹೊಸದಾಗಿ ಆಯ್ಕೆಯಾಗಿ ಮುಂದಿನ ದಿನಗಳಲ್ಲಿ ಸಹ ಅದನ್ನೇ ಬೆಂಗಳೂರು ಬುಲ್ಸ್ನ ಚಾಲೆಂಜಾಗಿ ತಗೊಂಡು ಮುನ್ನಡೆಸುವಂಥ ಒಂದು ವ್ಯಕ್ತಿಯನ್ನು ಕರೆದಿದ್ದೀರಿ. ಅದರ ಜೊತೆಯಲ್ಲಿ ಮತ್ತೊಬ್ಬ ಆಟಗಾರ್ತಿ, ನಮ್ಮ ರಾಜ್ಯವನ್ನು ಪ್ರತಿನಿಧಿಸಿದಂತಕ್ಕಂಥ ಶ್ರೀ ಮಮತಾ ಪೂಜಾರಿ ಅವರೂ ಸಹ ಅರ್ಜುನ್ ಪ್ರಶಸ್ತಿ ವಿಜೇತರು. ಸುಮಾರು ಅವರೂ ಸಹ ಕಂಚಿನ ಪದಕ, ಬೆಳ್ಳಿ ಪದಕ, ಚಿನ್ನದ ಪದಕಗಳನ್ನು ಹೆಚ್ಚಿನಾಗಿ ಪಡೆದಿದ್ದಾರೆ. ಅವರೂ ಸಹ ಭಾರತದ ಮಹಿಳಾ ತಂಡದ ಆಟಗಾರ್ತಿ ಜೊತೆಗೆ ಕ್ಯಾಪ್ಟನ್ನು ಆಗಿ ಆಡಿದರು. ಇವರಿಬ್ಬರೂ ಸಹ ಈ ಉದ್ಘಾಟನೆ ಸಮಾರಂಭಕ್ಕೆ ಕರೆದಿದ್ವಿ. ಯಾಕಂದರೆ ಆಟ ಅಂದಮೇಲೆ ನಾವು ಆಟಗಾರರಿಗೆ ಒಂದು ಪ್ರಾಧಾನ್ಯತೆ ಕೊಡಬೇಕಂತ ನಿಟ್ಟಿನಲ್ಲಿ ಈ ಒಂದು ಪಂದ್ಯವನ್ನು ಈಗ ಉದ್ಘಾಟನೆ ಸಮಾರಂಭಕ್ಕೆ ಅವ್ರನ್ನ ಕರೆದಿದ್ದೀವಿ. ಬಟ್ ಮೂರು ದಿನ ನಡೆಯತಕ್ಕಂಥ ಈ ಪಂದ್ಯಾವಳಿಗೆ ಎಲ್ಲ ಒಂದು ನಮಗೆ ಪಕ್ಷ ಭೇದ ಇಲ್ಲ, ಯಾಕಂದರೆ ನಾವು ವಿದ್ಯಾಸಂಸ್ಥೆಗಳು ನಡೆಸಿರೋರು, ಎಲ್ಲ ಪಕ್ಷದ ಗಣ್ಯರು ಸಹ ಆಗಮಿಸ್ತಾರೆ. ಆ ಮೂರು ದಿನಗಳ ಕಾಲ ಅವರಿಗೆ ಸಪ್ರೇಟಾಗಿ ಬೇರೆ ಬೇರೆ ಇದರಲ್ಲಿ ನಾವು ಅವರಿಗೆ ಪ್ರಾಧಾನ್ಯತೆ ಕೊಟ್ಟು ಅದಕ್ಕೆ ಬೇರೆ ಒಂದು ಇನ್ವಿಟೇಷನನ್ನು ಮಾಡಿದ್ದೀರಿ. ಆ ಪ್ರಕಾರ ಮೂರು ದಿನಗಳ ಕಾಲ ಅವರು ಇಲ್ಲಿ ಎಲ್ಲರೂ ಆಗಮಿಸ್ತಾರೆ. ಅದರ ಜೊತೆ ಜೊತೆಯಲ್ಲಿ ಸಾಕಷ್ಟು ಜನ ಪ್ರೋ ಕಬಡ್ಡಿ ಆಡಂಥ ಆಡಿದ ಆಡಿಂತ ಆಡಿರೋರಂಥವ್ರು ಸಹ ಈ ಒಂದು ಆಯೋಜನಾ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ತಾರೆ. ಇದ್ರ ಜೊತೆಗೆ ಇದಕ್ಕೆ ಉದಾಹರಣೆಗೆ ನಮ್ಮದು ಎರಡು ಶಾಖೆ ಬೆಳ್ಳಿ ಹಬ್ಬ ಆಚರಣೆ ಇದು ಮತ್ತು ಬ್ಯಾಳಗೊಂಡಳ್ಳಿ. ಈಗ ಅದು ಕಳೆದ ತಿಂಗಳು ನವಂಬರಲ್ಲಿ ಹೊಸೂರಿನಲ್ಲಿ ನಾವು ಇದೇ ರೀತಿ ಸ್ಟೇಡಿಯಂ ಅಲ್ಲಿ ಹಾಕಿದ್ದನ್ನೇ ಇಲ್ಲಿ ಶಿಫ್ಟ್ ಮಾಡಿದ್ದೀವಿ. ಈ ಗ್ಯಾಲರಿಯನ್ನು ಹಾಕಿ ನಲವತ್ತೊಂದು ತಂಡಗಳು, ಅದು ಸಹ ಸ್ಟೇಟ್ ಚಾಂಪಿಯನ್ಶಿಪ್, ಸೀನಿಯರ್ ಚ ಸ್ಟೇಟ್ ಚಾಂಪಿಯನ್ಶಿಪ್ನ ಪುರುಷರ ವಿಭಾಗದಲ್ಲಿ ಮಾಡಿದ್ವಿ. ಭಾಳ ರೋಮಾಂಚಕ ಪಂದ್ಯಗಳು, ಪ್ರತಿಯೊಂದು ಪಂದ್ಯವನ್ನು ಫೈನಲ್ ಪಂದ್ಯ ಥರ ಇತ್ತು. ಯಾಕಂದರೆ ಅದರಲ್ಲಿ ಒಂದು ಸರ್ತಿ ಸ್ಟೇಟ್ ಚಾಂಪಿಯನ್ಶಿಪ್ ಆಡಿದ್ರೇ ಮುಂದಿನ ದಿನಗಳಲ್ಲಿ ಅವರಿಗೆ ನ್ಯಾಷನಲ್ಲು ಮತ್ತು ಸೀನಿಯರ್ ನ್ಯಾಷನಲ್ಲು, ಯುವ ಮತ್ತು ಪ್ರೋ ಕಬಡ್ಡಿನಲ್ಲಿ ಅವರಿಗೆ ಪ್ರಾಧಾನ್ಯತೆ ಸಿಕ್ಕೋದ ನಿಟ್ಟಿನಲ್ಲಿ ಅಲ್ಲಿ ನಡೆತು. ಸುಮಾರು ನಲವತ್ತೊಂದು ತಂಡಗಳು ಭಾಗವಹಿಸಿ ನಾಲ್ಕು ದಿನಗಳ ಕಾಲ ಭಾಳ ವಿಜೃಂಭಣೆಯಿಂದ ನಡುಗ ನಡೆದಿತ್ತು. ಅದರಲ್ಲಿ ಸುಮಾರು ಎಂಟು ಸಾವಿರ ಜನ ಪ್ರೇಕ್ಷಕರು ಕೂತ್ಕೊಳ್ಳೋ ಥರ ಗ್ಯಾಲರಿ ಮಾಡಿದರು. ಈಗ ಇಲ್ಲಿ ಸುಮಾರು ಐದರಿಂದ ಆರು ಸಾವಿರ ಜನ ಕೂತ್ಕೊಳ್ಳೋ ಥರ ಗ್ಯಾಲರಿ, ಅಂದರೆ ಇಂಡೋರ್ ಸ್ಟೇಡಿಯಂ ಥರ ನಿರ್ಮಾಣ ಮಾಡಿದ್ದೀವಿ, ಟೆಂಪ್ರವರಿ ಇನ್ ಇಂಡೋರ್ ಸ್ಟೇಡಿಯಂ. ಹಾಗಾಗಿ ನಮ್ಮ ಸಂಸ್ಥೆ not only ಅಂದರೆ ಬರೀ ಓದ್ಕೊಳ್ಳೋದಕ್ಕೆ, I mean curriculum ಪಾಠ್ಯಪುಸ್ತಕ ಬಿಟ್ಟು ಅದರ ಚಟುವಟಿಕೆಗಳನ್ನು ಆಯೋಜಿಸ ಮಾಡೋದಕ್ಕೆ ನಮ್ಮ ಸಂಸ್ಥೆ ಯಾವಾಗಲೂ ಸಹ ಕರ್ತವ್ಯವನ್ನು ನಿರ್ವಹಿಸ್ತಾ ಇರ್ತೀವಿ. ಆ ನಿಟ್ಟಿನಲ್ಲಿ ನಾವು ಯಾವಾಗಲೂ ಈ ಕ್ರೀಡೆಗೆ ಹೆಚ್ಚಿನ ಒಂದು ಪ್ರಾಧಾನ್ಯತೆ ಕೊಡ್ತಾ ಬರ್ತಾ ಇದ್ದೀವಿ. ಮೊದಲಿಂದನೂ ಸಹ ನಾವು ಸಾಟರ್ಡೆ ಅಂದರೆ ಶನಿವಾರ ಬುಕ್ಸ್ ಇಲ್ಲ ನಮ್ಮಲ್ಲಿ, ಎಲ್ಲ ಬೇರೆ ಬೇರೆ ಚಟುವಟಿಕೆಗಳಲ್ಲಿ. ಯಾಕಂದರೆ ನಾವು ಸುಮಾರಷ್ಟು ಶಾಲೆಗಳು ಆಲ್ರೌಂಡ್ ಡೆವಲಪ್ಮೆಂಟ್ ಅಂತ ಹೇಳ್ತೀವಿ. ಆಲ್ರೌಂಡ್ ಡೆವಲಪ್ಮೆಂಟ್ ಅಂದರೆ ಬರೀ ಅಕಾಡೆಮಿಕ್ ಒಂದೇ ಅಲ್ಲ. ಸೊ ನಾವು ಇದನ್ನೆಲ್ಲ ಮಾಡಿದ್ರೇ ಆಲ್ರೌಂಡ್ ಡೆವಲಪ್ಮೆಂಟ್. ಯಾಕಂದರೆ ಮಕ್ಕಳು ಓದಬೇಕು, ದೃಢಕಾಯವಾಗಿ ಇರಬೇಕಂದ್ರೆ ಕ್ರೀಡೆ ಬಹು ಮುಖ್ಯ. ಈಗ ನಾವು ನೀವೆಲ್ಲರೂ ಓದಬೇಕಾದ್ರೆ ಕ್ರೀಡೆಗೆ ಹೆಚ್ಚಿನ ಪ್ರಾಧಾನ್ಯತೆ ಕೊಡ್ತಾಯಿದ್ವಿ. ಇತ್ತೀಚಿನ ದಿನಗಳಲ್ಲಿ ಮಾರ್ಕ್ಸ್ಗೆ ಹೆಚ್ಚಿನ ಪ್ರಾಧಾನ್ಯತೆ ಕೊಡ್ತಾ ಇದ್ದಾರೆ. ನಾವು ಕ್ರೀಡೆ ಮತ್ತು ಮಾರ್ಕ್ಸ್ನ ಎರಡನ್ನೂ ಸಹ ಈಕ್ವಲ್ ಆಗಿ ತಗೊಂಡು ಮಾಡಬೇಕಂತ ನಿಟ್ಟಿನಲ್ಲಿ ಈ ಒಂದು ಕ್ರೀಡೆಗಳನ್ನು ಆಯೋಜಿಸನ ಆಯೋಜನೆ ಮಾಡ್ಕೊಂಡು ಬರ್ತಾನೇ ಇದ್ದೀವಿ. ಕಳೆದ ಬಾರಿ ಇದೇ ಗ್ರೌಂಡಲ್ಲಿ ಎರಡು ಸಾವಿರದ ಹದಿನಾರರಲ್ಲಿನೂ ಸಹ ನಾವು ಒಂದು invitation tournament, all India invitation tournament ಮಾಡಿದ್ವಿ. ಈ ಸಾರಿ ಏನಂದರೆ ರೂಲ್ಸ್ ರೆಗ್ಯುಲೇಷನ್ ಎಲ್ಲ ಚೇಂಜ್ ಇರೋದ್ರಿಂದ ಈಗ ಸ್ಟೇಟ್ ಅಸೋಸಿಯೇಷನ್ನಿಂದ, ಕರ್ನಾಟಕ ರಾಜ್ಯ ಅಮೆಚೂರ್ ಅಸೋಸಿಯೇಷನ್ನಿಂದ ಅವರ ಸಹಯೋಗದೊಂದಿಗೆ ಈ ಒಂದು ಕಬಡ್ಡಿ ಆಯೋ ಕ್ರೀಡೆಯನ್ನು ನಾವು ಆಯೋಜನೆ ಮಾಡ್ತಾ ಇದ್ದೀವಿ. ಮೇ ಬಿ ಈ ನಮ್ಮದು ಕ್ಲೋಸಿಂಗ್ ಸೆರೆಮನಿ ಅಂದರೆ ಬುಧವಾರ ನಮ್ಮದು ಸಾಯಂಕಾಲ ಫೈನಲ್ಸ್ ಆಗುತ್ತೆ. ಇದೇ ಆನೇಕಲ್ನಲ್ಲಿ ಸಹ ಪುರುಷರ ಕಬಡ್ಡಿ ಪಂದ್ಯಾವಳಿ ಸೇಮ್ ಇದೇ ಥರ ಇಲ್ಲಿ ಮಹಿಳೆಯರು ಅಲ್ಲಿ ಪುರುಷರ ತಂಡವನ್ನು ಆಯೋಜನೆ ಮಾಡಿದ್ದಾರೆ. ಅಲ್ಲಿ ಸಹ ನಾಲ್ಕು ದಿವಸಗಳ ಕಾಲ ನಡೀತದೆ. ಹಾಗಾಗಿ ನಮ್ಮ ಕರ್ನಾಟಕ ರಾಜ್ಯ ಅಮೆಚೂರ್ ಕಬಡ್ಡಿ ಅಸೋಸಿಯೇಷನ್ಗೆ ಧನ್ಯವಾದಗಳು ಹೇಳಬೇಕು. ಯಾಕಂದರೆ ಅವರು ಈ ಒಂದು ಟೂರ್ನಿಯನ್ನು ನನಗೆ ವಹಿಸಿದ್ದಾರೆ. ಹಾಗಾಗಿ ಊಟ ಇರ್ಬೋದು, ವಸತಿ ಇರ್ಬೋದು, ಮತ್ತು ಟ್ರಾನ್ಸ್ಪೋರ್ಟ್ ಇರ್ಬೋದು, ಎಲ್ಲ ಫೆಸಿಲಿಟೀಸನ್ನು ಕೊಟ್ಟು ಮತ್ತು ಎಲ್ಲ ಕ್ರೀಡೆ ಪಟುಗಳಿಗೆ ಡಿಸ್ಟಿಕ್ಕಿಂದ ಬಂದಂಥ ಮೂವತ್ತೊಂದು ಡಿಸ್ಟಿಕ್ಕನ್ನು ಬಂದಂಥ ಕ್ರೀಡಾಪಟು ಎಲ್ಲರಿಗೂ ಶ್ರಮವಸ್ತ್ರವನ್ನು ನಮ್ಮ ವಿದ್ಯಾಸಂಸ್ಥೆಯಿಂದ ಕೊಡ್ತಾ ಇದ್ದೀವಿ. ಯಾಕಂದರೆ ಕಬಡ್ಡಿಯನ್ನು ಎನ್ಕರೇಜ್ ಮಾಡುವ ಇದಕ್ಕೆ ಮೂಲ ಕಾರಣ ಏನಂದರೆ, ನಾನೊಬ್ಬ ಕಬಡ್ಡಿ ಪಟು, ಅದರಲ್ಲೇ ನಾನು ವಿದ್ಯಾಭ್ಯಾಸ ಮುಗಿಸಿದ್ದು, ಅದನ್ನಲ್ಲೇ Director of Physical Education Bangalore University ಮತ್ತು ವಿ ಟಿ ಯುನಲ್ಲಿ ಸಹ ಇದ್ದೀನಿ, ಡಾಕ್ಟ್ರೇಟ್ ಸಹ ಅದನ್ನಲ್ಲೇ ಪಡೆದಿರೋದು. ಹಾಗಾಗಿ ಈ ಒಂದು ಒಂದು ಕ್ರೀಡೆಯನ್ನು ನಾನು ಹೆಚ್ಚಾಗಿ ಪ್ರೀತಿಸ್ತೀನಿ. ಇದರ ಮೇಲೇ ನನ್ನ ಕ್ರೀಡಾ ವಿಭಾಗದಲ್ಲಿ ಅದರಲ್ಲಿ ಕಬಡ್ಡಿನಲ್ಲೇ ನಾನು ಅತ್ಯುತ್ತಮವಾಗಿ ಒಂದು ಪ್ರಬಂಧವನ್ನು ಮಂಡಿಸಿ ಡಾಕ್ಟ್ರೇಟನ್ನು ಪದವಿ ಪಡ್ಕೊಂಡಿದ್ದೀನಿ. ಹಾಗಾಗಿ ಈ ಸಮಯದಲ್ಲಿ ನಮ್ಮ ಏನು ಪ್ರೊಫೆಸರ್ ಇದ್ದಾರೆ, Bangalore University professor doctor L R Vaidyanathan ಮತ್ತು ಡಾಕ್ಟರ್ ಅರಸು ಮತ್ತು ಕೃಷ್ಣಸ್ವಾಮಿ, ಇವರೆಲ್ಲ ನನಗೆ ಡಾಕ್ಟರ್ ಶ್ರೀನಿವಾಸ್ ಅವರು ರಿಜಿಸ್ಟರ್ ಆಗಿ ತೀರೋದ್ರು. ಅವರೂ ಸಹ ನನಗೆ ಈ ಪ್ರಬಂಧನ ಮಂಡಿಸೋಕ್ಕೆ ಹೆಚ್ಚಿನ ಒಂದು ಸಹಾಯ ಮಾಡಿರ್ತಾರೆ. ಹಾಗಾಗಿ ಏನು ಒಂದು ಈ ಗುಣಮಟ್ಟದ ಕಬಡ್ಡಿಯನ್ನು ಇತ್ತೀಚಿನ ದಿನಗಳಲ್ಲಿ ನೀವೆಲ್ಲ ನೋಡ್ತಾ ಇದ್ದೀರಿ, ಪ್ರೋ ಕಬಡ್ಡಿ ಕ್ರಿಕೆಟ್ಗಿಂತೂ ಹೆಚ್ಚಿನ ಒಂದು ವೀಕ್ಷಕರು ವೀಕ್ಷಣೆ ಮಾಡ್ತಾ ಇದ್ದಾರೆ. ಹಾಗಾಗಿ ಈ ವೀಕ್ಷಣೆ ಮುಂದಡಿಲಿ, ಸುಮಾರು ಜನ ಕಬಡ್ಡಿ ಪಟುಗಳು ಮುಂದೆ ಬರಲಿ, ಅವರಿಗೆ ಒಳ್ಳೆ ಜಾಬ್ ಆಪರ್ಚುನಿಟಿ ಸಿಕ್ಕಲಿ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಈ ಒಂದು ಕ್ರೀಡೆ ಕರ್ನಾಟಕದಲ್ಲಿ ಇಷ್ಟರ ಮಟ್ಟಿಗೆ ಬೆಳೀಬೇಕು. ಸುಮಾರು ಜನ ಇದರಲ್ಲಿ ಎಂಪ್ಲಾಯ್ಮೆಂಟ್ ಪಡೆದಿದ್ದಾರೆ. ಸುಮಾರು ಟೀಮು ಉದ್ಭವ ಆದಂಥ ಕಾರಣ ಕಬಡ್ಡಿ ಭೀಷ್ಮ ಅಂದ್ಬಿಟ್ಟು ದಿವಂಗತ ಸೀತಾರಾಮ್ ಸರ್ ಅವರು ಅವರು ನಮ್ಮ ಸೌತಲ್ಲೇ ಮೊಟ್ಟ ಮೊದಲನೇ ಬಾರಿಗೆ A K F All India Kabaddi Federation of India secretary ಮೂರು ಬಾರಿ ಸತತವಾಗಿ, ಅದು ಹೋದ ನಂತರ ಯಾರೂ ಆಗ್ಲಿಕ್ಕಾಗಿಲ್ಲ ನಮ್ಮ ಸೌತಲ್ಲಿ. ಜೊತೆಗೆ ಮೊದಲ ದಿನಗಳಲ್ಲಿ ನಮ್ಮ ಸೌತಲ್ಲೇ ಟೂರ್ನಮೆಂಟ್ನ ಸುಮಾರು ಟೂರ್ನಮೆಂಟ್, ನ್ಯಾಷನಲ್ಸ್ ಇರ್ಬೋದು, ಸೌತ್ ಜೂನ್ ಇರ್ಬೋದು, ಫೆಡರೇಷನ್ ಕಪ್ ಇರ್ಬೋದು, ಇದೆಲ್ಲ ನಾವೇ ಆಯೋಜನೆ ಮಾಡ್ತಾಯಿದ್ವಿ. ಸೌತ್ ಅಂದರೆ ಆಂಧ್ರ, ಕರ್ನಾಟಕ, ಕೇರಳ, ಗೋವಾ. ಆದರೆ ಇತ್ತೀಚೆ ಆವಾಗ ಫಂಡ್ಸ್ ಬರೀ ಐದು ಲಕ್ಷ ಕೊಡ್ತಾಯಿದ್ರು ಸೆಂಟ್ರಲ್ ಗೌರ್ಮೆಂಟ್ ಫಂಡ್ಸ್. ಇವಾಗ ಮೂವತ್ತು ಲಕ್ಷ ಫಂಡ್ಸ್ ಕೊಡೋದ್ರಿಂದ ನಮ್ಮ ಸೌತ್ಗೆ ಯಾರೂ ಅವ್ರು ಬಿಡೋದೇ ಇಲ್ಲ. ಹಾಗಾಗಿ ಈ ಕಡೆಯಿಂದ ಅಂದರೆ ಸೌತಿಂದ ನಮ್ಮಲ್ಲಿ ಯಾರೂ ರೆಪ್ರೆಸೆಂಟೇಷನ್ ಇಲ್ದಿದ್ದ ಕಾರಣದಿಂದ ಈ ರೀತಿ ಒಂದು ದ್ವಂದ್ವ ದ್ವಂದ್ವ ಉದ್ದೇಶ ಆಗಿದೆ. ಹಾಗಾಗಿ ಇಲ್ಲಿ ಯಾರಾದರೂ ನಮ್ಮಲ್ಲಿ ಸ್ಟ್ರಾಂಗ್ ಬೇಸ್ಡ್ ಇದ್ದಿದ್ದರೆ ಅಲ್ಲಿ ನೋಡಿ ನೀವು ಎ ಕೆ ಎಫ್ ಐಲಿರೋರೆಲ್ಲ ನಾರ್ತ್ ಇಂಡಿಯನ್ಸೇ, ನಮ್ಮವ್ರಿಗೆ ಯಾರಿಗೂ ಪ್ರಾಧಾನ್ಯತೆ ಸಿಕ್ಕಿಲ್ಲ. ಹಾಗಾಗಿ ಮುಂದಿನ ದಿನಗಳಲ್ಲಿ ಈಗೇನು ಬಿ ಸಿ ರಮೇಶು ಅವರು, ಬಿ ಸಿ ಸುರೇಶು, ಮುನ್ರಾಜು ಇಂಥವರೆಲ್ಲ ಭಾಳ ಒಂದು ಹೆಮ್ಮೆಯಿಂದ ಹೇಳ್ಬೇಕಂದ್ರೆ ಈಗ ಒಂದು ಫೌಂಡೇಶನ್ ಸ್ಟಾರ್ಟ್ ಮಾಡಿ ಸೆಲೆಕ್ಷನ್ ಪ್ರೋಸೆಸ್ ಇರ್ಬೋದು, ಪ್ಲೇಯರ್ ಸೆಲೆಕ್ಷನ್ ಇರ್ಬೋದು, ನಿಷ್ಪಾತವಾಗಿ ಈಗ ಮಾಡ್ತಾಯಿದೆ. ಯಾಕಂದರೆ ಅದಕ್ಕೆ ಉದಾಹರಣೆ ಹೇಳ್ಬೇಕಂದ್ರೆ ನಾನು ಮೊನ್ನೆ ಒಂದು ಇಂಡೋರ್ ಸ್ಟೇಡಿಯಮಲ್ಲಿ ಸೆಲೆಕ್ಷನ್ ನಡೆಯೋವಾಗೆ ಹೋಗಿದ್ದು. ಸೊ ಆವಾಗ ಪಕ್ಷಪಾತವಾಗಿ ಇವಾಗ ಸೆಲೆಕ್ಷನ್ ನೋಡ್ತಾ ಇದೆ, ಪ್ಲೇಯರ್ಸ್ ಮುಂದೆ ಬರ್ತಾ ಇದ್ದಾರೆ. ಇದಕ್ಕೆಲ್ಲ ಮೂಲ ಕಾರಣ ಅವರೇ ಅಂತ ಹೇಳ್ಬೋದು.
ಈ ಕಬಡ್ಡಿ ಆಟ ಕೇವಲ ಸ್ಕೂಲ್ಸ್ ಮತ್ತು ಕಾಲೇಜಸ್ ಮಾತ್ರ ಅಥವಾ ಔಟರ್ಸ್ ಇರುತ್ತೆ ಸರ್ ಇದು ಇಲ್ಲಿ ನಡೆಯೋದು
ಸ್ಥಳೀಯರಿಗೆ
ಇಲ್ಲ, ಇದು ಸ್ಕೂಲು ಕಾಲೇಜ್ದಲ್ಲ,
ಸ್ಥಳೀಯರು ಮಾತ್ರ
ರಾಜ್ಯ ಮಟ್ಟ.
ಇದು ರಾಜ್ಯ ಡಿಸ್ಟಿಕ್ ಒಂದೇ ಟೀಮು. ಡಿಸ್ಟಿಕ್ ಸ್ಟೇ ಡಿಸ್ಟಿಕ್ನಲ್ಲಿ ಸೆಲೆಕ್ಷನ್ ಮಾಡಿ ತರಬೇತಿ ಮಾಡಿ ಇಲ್ಲಿ ಕರ್ಕೊಂಬರ್ತಾರೆ. ಇಲ್ಲಿ ಸೆಲೆಕ್ಷನ್ಸು ನ್ಯಾಷ್ನಲ್ಲು, ಸ್ಟೇಟು, ಪ್ರೋ ಕಬಡ್ಡಿ ಇದರಲ್ಲಿ ಇನ್ನೂ ಮಹಿಳೆಯರಿಗೆ ಬಂದಿಲ್ಲ. ಹಾಗಾಗಿ ಯುವ ಕಬಡ್ಡಿ ಅಂತಿದೆ, ಅದು ಅದಕ್ಕೆ ಮೂರು ಸೆಲೆಕ್ಷನ್ ಕಮಿಟಿನೂ ಇಲ್ಲಿ ಇರುತ್ತೆ. ಹಾಗಾಗಿ ಪ್ರೋ ಕಬಡ್ಡಿ ಓನ್ಲಿ ಮೆನ್. ಈಗ ಅಲ್ಲಿ ಬರಬೇಕಂದ್ರೆ ಪ್ರೋ ಕಬಡ್ಡಿಯವರು ಇರ್ತಾರೆ. ಸೊ ಪ್ರೋ ಕಬಡ್ಡಿಯವರು ಇರ್ತಾರೆ, ಯುವ ಇರ್ತಾರೆ, ಸ್ಟೇಟ್ ಇರ್ತಾರೆ, ನ್ಯಾಷನಲ್ ಸೆಲೆಕ್ಷನ್ ಕಮಿಟಿನೇ ಸಪ್ರೇಟಾಗಿ ಬರ್ತಾರೆ.
ಎಷ್ಟು ತಂಡ ಬರುವಂತ ನಿರೀಕ್ಷೆ ಇದೆ
ಸರ್, ನಮ್ಮ ಜಿಲ್ಲೆಗಳು ಎಷ್ಟು ಜಿಲ್ಲೆಗಳಿಲ್ಲ, ಎಲ್ಲ ಜಿಲ್ಲೆಗೂ ಒಂದೊಂದು ತಂಡ ಬರುತ್ತೆ.
ಬರುತ್ತಾ? ಎಷ್ಟು ಜನ ಸೆಲೆಕ್ಷನ್ ಆಗ್ಬೋದು ಸರ್?
ಸ್ಟೇಟ್ ಟೀಮ್ಗೆ ಕೋಚಿಂಗ್ ಕ್ಯಾಂಪ್ ಬಂದು ಇಪ್ಪತ್ತು ಎರಡು ಜನ ಸೆಲೆಕ್ಟ್ ಮಾಡ್ತಾರೆ. ಫೈನಲಿ ಹದಿನಾ ಹದಿನಾರು ಜನನ ಅದನ್ನ ಇಟ್ಟು ಹದಿನಾಲ್ಕು ಜನ ಇಟ್ಕೊಳ್ತಾರೆ.
ಪ್ರೈಜ್ ಪ್ರೈಜ್
ಏಜ್ ಲಿಮಿಟ್ ಏನಿದೆಯಾ ಸರ್? ಏಜ್ ಲಿಮಿಟ್ ಮತ್ತೆ
ಏಜು, ವೆಯ್ಟು, ಕ್ಯಾಟಗಿರಿ ಸೀನಿಯರ್ಗಿದೆ. ಬಟ್ ವುಮೆನ್ನಲ್ಲಿ ಇವಾಗ ಏನಾಗಿದೆ ಅಂದರೆ ನಮ್ಮ ಕರ್ನಾಟಕದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಮುಂದೆ ಬರ್ತಾ ಇಲ್ಲ. ಅದೇ ತಮಿಳ್ನಾಡಲ್ಲಿ ನೋಡಬೇಕಂದ್ರೆ ನೀವು ಸುಮಾರು ಕಾಂಪಿಟೇಷನ್ಸ್ ಇದೆ. ಇಲ್ಲಿ ಇನ್ನೂ ನಮ್ಮ ಹೆಣ್ಮಕ್ಳು ಇನ್ನೂ ಮುಂದೆ ಬರಬೇಕು, ಈಗೀಗ ಬರ್ತಾ ಇದ್ದಾರೆ. ಅದಕ್ಕೆ ಎಕ್ಸಾಂಪಲ್ ಹೇಳಿದ ಈಗ ಮಮತಾ ಪೂಜಾರಿ ಅಂತ, ಈಗ ತೇಜಸ್ವಿನಿ ಅಂತಲೂ ಒಬ್ಬರು ನಮ್ಮ ಅರ್ಜುನ್ ಪ್ರಶಸ್ತಿ ವಿಜೇತರು. ಸೊ ಇಲ್ಲಿ ಕರ್ನಾಟಕದಲ್ಲಿ ಹೆಚ್ಚಿನ ಉದ್ಭವ ಆದಂಥ ಪ್ಲೇಯರ್ಸು ರೈಲ್ವೇನಲ್ಲೇ ಇದ್ದಾರೆ ಹೆಚ್ಚಿಗೆ. ರೈಲ್ವೇಸ್ ಪ್ರೈಸಸ್ಸು ನಾವು ಇಲ್ಲಿ ಇನ್ನೂ ಘೋಷಣೆ ಮಾಡಿರಲಿಲ್ಲ.
ಪ್ರೈಸಸ್ ಸರ್
ಸೊ ಹಾಗಾಗಿ ಪ್ರೈಸಸ್ ಸ್ಟೇಟ್ ಲೆವೆಲ್ ಚಾಂಪಿಯನ್ಶಿಪ್ಗೆ ಇಷ್ಟೇ ಕೊಡಬೇಕು ಅಷ್ಟೇ ಕೊಡಬೇಕಂತಿಲ್ಲ, ಕಪ್ಸ್ ಇಟ್ಟಿದ್ದೀವಿ. ಸೊ ಈ ಒಂದು ಪ್ರೈಸ್ ಮನಿಯನ್ನು ನಾವು ಅಸೋಸಿಯೇಷನಲ್ಲೇ ಡಿಸ್ಕಸ್ ಮಾಡಿಬಿಟ್ಟು ತಮಗೆ ತಿಳಿಸಿ. ಯಾಕಂದರೆ ಇದು ಸ್ಟೇಟ್ ಚಾಂಪಿಯನ್ಶಿಪ್ಗೆ ನೀವು ಪ್ರೈಸ್ ಮನಿ ಇಂಪಾರ್ಟೆಂಟ್ ಅಲ್ಲ, participation and selection is important. ಹಾಗಾಗಿ ಪ್ರೈಸ್ ಮನಿ ಇಂಪಾರ್ಟೆಂಟ್. ನಾವು ಅಸೋಸಿಯೇಷನ್ ಪರ್ಮಿಷನ್
ಇಲ್ಲಿ ಇಲ್ಲಿ
ಎಂಟ್ರಿ ಫೀಸ್ ಏನಾದ್ರು ಇರುತ್ತಾ ಅಂತ?
ಇಲ್ಲ, ನೋ ಎಂಟ್ರಿ ಫೀಸ್.
ಇಲ್ಲಿ ಇಲ್ಲಿ ಗೆದ್ದವರು ಮುಂದೆ ರಾಜ್ಯ ಮಟ್ಟಕ್ಕೆ ಹೋಗ್ತಾರೆ ಸರ್.
ರಾಜ್ಯ, ರಾಷ್ಟ್ರ, ರಾಷ್ಟ್ರ ಮಟ್ಟಕ್ಕೆ ವರ್ಲ್ಡ್ ಕಪ್ಗೂ ಇಲ್ಲಿಂದನೇ ಸೆಲೆಕ್ಷನ್ಸು.
ರಾಷ್ಟ್ರ ಮಟ್ಟ ಇಲ್ಲಿ
ವರ್ಲ್ಡ್ ಕಪ್ಗೆ ಮತ್ತು ನ್ಯಾಷನಲ್ಗೆ, ಸ್ಟೇಟ್ಗೆ ಮೂರೂ ಇಲ್ಲಿ ಸೆಲೆಕ್ಷನ್ ನಡೀತದೆ. ಈಗ ಸೆಲೆಕ್ಷನ್ ಕಮಿಟಿನೂ ಬರ್ತಾರೆ.
ಈ ಈ ಏನು ಮೂವತ್ತೊಂದು ತಂಡಗಳು ಆಡ್ತಾರೆ, ಐದರಲ್ಲಿ ಸೆಲೆಕ್ಷನ್ ಮಾಡ್ಕೊಂಡು.
ಎಸ್ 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 ಅದಕ್ಕೆ ಅಫಿಷಿಯಲ್ಸ್ ಬರ್ತಾರೆ, ಸೆಲೆಕ್ಷನ್ ಕಮಿಟಿ ಬರ್ತದೆ. ಅಫಿಷಿಯಲ್ಗೂ ಸೆಲೆಕ್ಷನ್ ಕಮಿಟಿಗೂ ಎಲ್ಲವಕ್ಕೂ ಸಹ ವಸತಿ ಮತ್ತು ಊಟ ಎಲ್ಲವನ್ನೂ ವ್ಯವಸ್ಥೆ ನಾವೇ. ಸೊ ಇದರಲ್ಲಿ ಯಾವುದೇ ಒಂದು ನಾವು ಯಾರ ಹತ್ರನೂ ನಾವು ಡೊನೇಷನ್ ತಗೊಳ್ಳಲ್ಲ, ನಮ್ಮ ಸಂಸ್ಥೆ ಕಡೆಯಿಂದನೇ ಮಾಡೋದು. ಮೊದಲಿಂದನೂ ಅಷ್ಟೇ, ನಾನು ಎಲ್ಲಿ ಡೊನೇಷನ್ ಮಾಡಿ ಯಾವುದೂ ಕಾರ್ಯಕ್ರಮ ನಡೆಸೋದಿಲ್ಲ. ಸಂಸ್ಥೆ ಎರಡು ಸಾವಿರ ಇಸ್ವಿನಲ್ಲಿ ಮೇ ಇಪ್ಪತ್ತ್ನಾಲ್ಕನೇ ತಾರೀಕು ಐವತ್ತು ನಾಲ್ಕು ಜನ ಸ್ಟೂಡೆಂಟು, ಐದು ಜನ ಸಿಬ್ಬಂದಿ ವರ್ಗ ಒಂದು ಚಿಕ್ಕ ವಾಹನದಲ್ಲಿ ಸ್ಟಾರ್ಟಾಗಿ ಈಗ ತಮಿಳುನಾಡಲ್ಲಿ ಮೂರು ಶಾಖೆಗಳು, ಕರ್ನಾಟಕದಲ್ಲಿ ನಾಲ್ಕು ಶಾಖೆಗಳು, ಇದೇ ತಮಿಳುನಾಡಲ್ಲಿ ಹೀರೋ ಕಿಡ್ಸ್ ಅಂದರೆ ನರ್ಸರಿ ಸ್ಕೂಲ್ಸು ಮೂರು ಶಾಖೆ, ಒಟ್ಟು ಇಷ್ಟು ಶಾಖೆಗಳನ್ನು ಹೊಂದಿದ್ದು ಸುಮಾರು ನಾಲ್ಕು ಸಾವಿರದ ಐನೂರು ಜನ ವಿದ್ಯಾರ್ಥಿಗಳು, ಒಂದು ನಾನ್ನೂರ ಎಂಬತ್ತು ಜನ ಸಿಬ್ಬಂದಿ ವರ್ಗ ಮತ್ತು ಅರವತ್ತೈದು ವಾಹನ ಸೌಲಭ್ಯ ಹೊಂದಿರೋ ನಮ್ಮ ಸಂಸ್ಥೆ ನಮ್ಮ ಪೋಷಕರ ಆಶೀರ್ವಾದದೊಂದಿಗೆ ನಿಮ್ಮೆಲ್ಲರ ಸಹಯೋಗದೊಂದಿಗೆ ಈ ಉತ್ತಮ ಮಟ್ಟಕ್ಕೆ ಬೆಳೆದಿದ್ದು, ಈ ವರ್ಷ ಈವಾಗ ಒಂದು ಕೆಲವೇ ತಿಂಗಳ ಹಿಂಚೆ ಅಂದರೆ ಸೆಪ್ಟೆಂಬರ್ ಇಪ್ಪತ್ತೇಳನೇ ತಾರೀಕು ದಾವಣಗೆರೆಯಲ್ಲಿ ಒಂದು I C S C school ಮತ್ತು ರೆಸಿಡೆನ್ಷಿಯಲ್ ಪಿ ಯು ಕಾಲೇಜನ್ನ ಟೇಕ್ ಓವರ್ ಮಾಡಿ ಅಕ್ಟೋಬರ್ ಒಂದರಿಂದ ಅದನ್ನು ಟೇಕ್ ಓವರ್ ಮಾಡಿ ತೊಗೊಂಡಿದ್ದೀನಿ. ಹಾಗಾಗಿ ನಾವು ಬರೀ ಇಲ್ಲೇ ಸೀಮಿತ ಅಲ್ಲ, ಸೊ ಎಲ್ಲೋದ್ರೂ ನಾವು ಕ್ವಾಲಿಟಿ ಎಜುಕೇಷನ್ ಇದ್ದರೆ ಸರ್ವೈವಲ್ ಆಗ್ಬೋದು ಅನ್ನೋ ನಿಟ್ಟಿನಲ್ಲಿ ನಾನು ಮುಂದುವರಿತಾ ಇದ್ದೆ.
ನಾನು ಶಿಕ್ಷಣ ಕ್ಷೇತ್ರದಲ್ಲಿ ಸುಮಾರು ಇಪ್ಪತ್ತೈದು ವರ್ಷಗಳಿಗಿಂತ ಹೆಚ್ಚು ಸೇವೆಯನ್ನು ಸಲ್ಲಿಸ್ತಾ ಬಂದಿದ್ದು, ಈ ವರ್ಷ ನಾನು ಬೃಂದಾವನ ಶಾಲೆಗೆ ಸೇರಿಕೊಂಡಿರೋದು. ನಾನು ಸೇರಿದಂಥ ಸಂದರ್ಭದಲ್ಲಿ ಇಪ್ಪತ್ತೈದು ವರ್ಷದ ಆಚರಣೆಯನ್ನು, ಹಬ್ಬವನ್ನು ಮಾಡ್ತಾ ಇರುವಂಥದ್ದು ನಿಜಕ್ಕೂ ಸಂತೋಷದಾಯಕವಾದಂಥ ವಿಚಾರ. ಅದರ ಜೊತೆಯಲ್ಲಿ ಒಬ್ಬ ಕ್ರೀಡಾಪಟುವಾಗಿ ನಮ್ಮ ವಿದ್ಯಾಸಂಸ್ಥೆಯ ಸ್ಥ ಸಂಸ್ಥಾಪಕರಾದಂಥ ಶ್ರೀಯುತ ಶೇಖರ್ ಸರ್ ಅವರು ಕಬ ಕ್ರೀಡಾಪಟುವಾಗಿ ಕ್ರೀಡೆಗೆ ಹೆಚ್ಚು ಉತ್ತೇಜನ ಕೊಡುವಂಥದ್ದು ನಾನು ಯಾವ ಶಾಲೆಯಲ್ಲೂ ಇಷ್ಟು ಉತ್ತೇಜನ ಕೊಡೋದನ್ನು ಗಮನಿಸಿಲ್ಲ ನಾನು. ಇವರು ರಾಜ್ಯ ಮಟ್ಟದ ಕ್ರೀಡಾ ತಂಡಗಳನ್ನು ಕರೆಸಿ ಇಲ್ಲಿ ಒಂದು ಆಯೋಜನೆ ಮಾಡಿ ಅದಕ್ಕೆ ಹೆಚ್ಚು ಉತ್ತೇಜನ ಕೊಡ್ತಾ ಇರೋದು ನಿಜಕ್ಕೂ ಕೂಡ ಸಂತೋಷದಾಯಕವಾದಂಥ ವಿಚಾರ. ನಾನು ಮೊನ್ನೆ ತಮಿಳುನಾಡಿನಲ್ಲಿ ನಡೆದಂಥ ಸಂದರ್ಭದಲ್ಲೂ ಕೂಡ ನಾನು ಯಾವುದೇ ನಾನು ಕ್ರೀಡಾಪಟು ಅಲ್ಲ ನಾನು, ಹಾಗಾಗಿ ಯಾವುದೇ ಕ್ರೀಡೆಯಲ್ಲಿ ಹೆಚ್ಚು ಹೊತ್ತು ಕೂತ್ಕೊಳ್ತಾ ಇರಲಿಲ್ಲ. ಆದರೆ ಆ ಮೂರು ದಿನ ನಾನು ತಮಿಳುನಾಡಿನಲ್ಲಿ ಸಂದರ್ಭ ನಡೆದಂಥ ಸಂದರ್ಭದಲ್ಲಿ ನಿಜವಾಗ್ಲೂ ಕೂಡ ಕ್ರೀಡೆಗಳು ಎಷ್ಟು ಮನಸ್ಸಿಗೆ ಉತ್ತೇಜನ ಕೊಡುತ್ತೆ ಅನ್ನೋದು ನನಗೆ ಗೊತ್ತಾಯಿತು. ಹಾಗಾಗಿ ಇಂಥ ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡ್ತಾ ಇರುವಂಥದ್ದು ನಿಜಕ್ಕೂ ಕೂಡ ಹೆಮ್ಮೆಯ ವಿಚಾರ. ಆ ಸಂಸ್ಥೆಯ ಜೊತೆಯಲ್ಲಿ ನನ್ನನ್ನು ನಾನು ಗುರುತಿಸ್ಕೊಳ್ತಾ ಇರೋದು ನಿಜಕ್ಕೂ ಕೂಡ ನನಗೂ ಹೆಮ್ಮೆಯ ವಿಚಾರ ಅಂತ ತಿಳಿಸ್ತಾ ನಾನು ಮಾತನ್ನು ಮುಗಿಸ್ತೇನೆ.
ನಾನು ಈ ಶಾಲೆಯಲ್ಲಿ ಪ್ರಾಂಶುಪಾಲರಾಗಿ ಕಾರ್ಯವನ್ನು ನಿರ್ವಹಿಸ್ತಾ ಇದ್ದೇನೆ. ನಾನು ಈ ಸಂಸ್ಥೆಗೆ ಬಂದು ಸುಮಾರು ಹದಿನಾರು ಹದಿನಾರು ವರ್ಷ ಆಯಿತು. ಸೊ ಹದಿನಾರು ವರ್ಷದಿಂದಲೂ ನಾನು ಈ ಸಂಸ್ಥೆ ಬಗ್ಗೆ ನೋಡ್ತಾನೆ ಬಂದಿದ್ದೇನೆ. ನಾ ಪ್ರತಿಯೊಂದು ಶಾಲೆಯ ಒಂದು ಅಭಿವೃದ್ಧಿಯ ಹಂತದಲ್ಲಿ ನಮ್ಮ ಆಡಳಿತ ಮಂಡಳಿ ಸಹಕಾರಿಯಾಗಿ ಬರ್ತಾನೆ ಇದೆ. ಸೊ ಅತಿ ಹೆಚ್ಚಾಗಿ ಏನಂತ ಅಂದರೆ ನಮ್ಮ ಆನೇಕಲ್ ತಾಲೂಕು ಅಂತ ಬಂದಾಗ ಕ್ರೀಡೆಗೆ ಹೆಚ್ಚಿನ ಒತ್ತನ್ನು ಕೊಡ್ತಿರುವಂಥದ್ದು ನಮ್ಮ ಶಾಲೆ. ಸೊ ಹಿಂದಿನ ವರ್ಷಗಳು ನೋಡ್ತಾ ಹೋದರೆ ನಮ್ಮ ಶಾಲೆಯಲ್ಲಿ ಕ್ರೀಡೆಗೆ ಹೆಚ್ಚಿನ ಮಹತ್ವ ಕೊಟ್ಟು ನಮ್ಮ ಶಾಲೆಯಲ್ಲಿ ನಮ್ಮ ಮಕ್ಕಳು ಸೊ ನ್ಯಾಷನಲ್ ಲೆವೆಲ್ಗೆ ಹೋಗಿ ಬಂದಿರುವಂಥ ಉದಾಹರಣೆ ಉಂಟು. ಇದಕ್ಕೆಲ್ಲ ಮೂಲ ಕಾರಣ ಏನಂತ ಅಂದರೆ ಸೊ ನಮ್ಮ ಆಡಳಿತ ಮಂಡಳಿ ಅವರು ಮೂಲತಃ ಬಂದು ಕ್ರೀಡಾಪಟುವಾಗಿ ಒಂದು ಸಂಸ್ಥೆಯನ್ನು ನಡ್ಸ್ಕೊಂಡು ಬಂದು ಸಂಸ್ಥೆಯಲ್ಲಿ ಮಕ್ಕಳಿಗೆ ಸೊ ನಮ್ಮ ಪಠ್ಯದ ಜೊತೆ ಜೊತೆಯಾಗಿ ಕ್ರೀಡೆಗೆ ಹೆಚ್ಚಿನ ಮಹತ್ವವನ್ನು ಕೊಡ್ತಾ ಬಂದಿರುವಂಥದ್ದು ನಮ್ಮ ಶಾಲೆಯ ತುಂಬ ಶ್ಲಾಘನೀಯ ವಿಚಾರ. ಯಾಕೆ ಅಂತ ಅಂದರೆ ಸೊ ನಾವೊಂದು ಶಾಲೆ ನಡೆಸ್ಬೇಕಂತಂದರೆ ಸಾಧಾರಣವಾದಂಥ ಮಾತಲ್ಲ.
ಈ ಒಂದು ಆನೇಕಲ್ ತಾಲೂಕಿನಲ್ಲಿ ನಮ್ಮ ಸಂಸ್ಥೆ ಇಷ್ಟೊಂದು ಒಂದು ಪ್ರತಿಷ್ಠಿತ ವಿದ್ಯಾಸಂಸ್ಥೆಯಾಗಿ ಬೆಳಿಬೇಕಂತ ಅಂದರೆ ಇವರ ಒಂದು ಶಾಲಾ ಆಡಳಿತ ಮಂಡಳಿ ಒಂದು ಪರಿಶ್ರಮ ತುಂಬ ಹೆಚ್ಚಿಗೆನೇ ಇರುವಂಥದ್ದು. ಸೊ ನಾವು ಶಾಲೆಯಲ್ಲಿ ಮಕ್ಕಳಿಗೆ ಪಾಠ ಪ್ರವಚನ ಮುಖಾಂತರ ಪ್ರತಿ ಒಂದು ಹಂತದಲ್ಲೂ ಸಹ ಸೊ ಸುತ್ತಮುತ್ತ ಯಾವುದೇ ಕಾರ್ಯಕ್ರಮ ನಡೆದಾಗ, ಯಾವುದೇ ಕ್ರೀಡೆ ಅಂತ ಬಂದಾಗ ನಮ್ಮ ಶಾಲೆಯಿಂದ ನಮ್ಮ ಮಕ್ಕಳು ಭಾಗವಹಿಸ್ತಾರೆ. ಇದಕ್ಕೆ ಕಾರಣ ಏನಂತಂದರೆ ನಮ್ಮ ಶಾಲೆ ನಮ್ಮ ಸಂಸ್ಥೆಯ ಒಂದು ವತಿಯಿಂದ ನಾವು ಮಕ್ಕಳಿಗೆ ಎನ್ಕರೇಜ್ ಮಾಡ್ತಾಯಿದ್ದೀವಿ. ಆ ಒಂದು ನಿಟ್ಟಿನಲ್ಲಿ ಸುಮಾರು ಮಕ್ಕಳು ನಮ್ಮ ಶಾಲೆಯಿಂದ ಓದಂಥ ಮಕ್ಕಳು ಈಗ ರಾಜ್ಯ ಮಟ್ಟದಲ್ಲೂ ಸಹ ಒಂದು ಕ್ರೀಡೆಯಲ್ಲಿ ಆಡ್ತಾ ಇದ್ದಾರೆ. ಕಬಡ್ಡಿ ಆಗಿರ್ಬೋದು, ಖೋಖೋ ಆಗಿರ್ಬೋದು, ಈ ಥರ ಎಲ್ಲ ಪಂದ್ಯಗಳಲ್ಲೂ ಸಹ ನಮ್ಮ ಶಾಲೆ ಮಕ್ಕಳು ಒಂದು ರಾಜ್ಯ ಮಟ್ಟದಲ್ಲಿ ಗುರುತಿಸ್ಕೊಂಡಿದ್ದಾರೆ. ಸೊ ಇದು ಕಾರಣಕರ್ತರಾದಂತಹ ಒಂದು ನಮ್ಮ ಸಂಸ್ಥೆಯ ಒಂದು ಆಡಳಿತ ಮಂಡಳಿಗೂ ಮತ್ತು ತಮ್ಮೆಲ್ಲ ಮಾಧ್ಯಮ ಮಿತ್ರರಿಗೂ ವಂದಿಸುತ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ನಮಸ್ಕಾರ.
ಐ ಐದು ಜನ ಇಪ್ಪತ್ತೈದು ವರ್ಷ ಫೈವ್ ಮೆಂಬರ್ಸ್.
ಸೊ ಹಾಗೆ ನಮ್ಮ ಶಾಲೆಯಲ್ಲಿ ನಾನು ಹದಿನಾರು ವರ್ಷ ಅಂತ ಮೊದಲೇ ನಿಮ್ಗೆ ಹೇಳಿದೆ. ನಮ್ಮ ಸಂಸ್ಥೆಯಲ್ಲಿ ಸುಮಾರು ಸಿಬ್ಬಂದಿ ವರ್ಗದವರು ಹತ್ತು ವರ್ಷದ ಮೇಲೆ ಕೆಲಸ ನಿರ್ವಹಿಸ್ತಾ ಸಿಬ್ಬಂದಿ ತುಂಬ ಜನ ಇದ್ದಾರೆ. ಅದರಲ್ಲೂ ಐದು ಜನ ಇಪ್ಪತ್ತೈದು ವರ್ಷ ಏನು ಶಾಲೆ ಯಾವಾಗ ಪ್ರಾರಂಭ ಆಯಿತೋ ಪ್ರಾರಂಭದ ದಿನದಿಂದ ಇವತ್ತಿನವರೆಗೂ ನಮ್ಮ ಶಾಲೆಯಲ್ಲಿ ಕೆಲಸವನ್ನು ನಿರ್ವಹಿಸ್ತಿದ್ದಾರೆ. ಸೊ ಇದಕ್ಕೆ ನಿರ್ವಹಿಸ್ತಿದ್ದಾರೆ ಅಂತಂದರೆ ನೀವು ಮಾಧ್ಯಮ ಮಿತ್ರರು ನೀವು ನೆನ್ಪು ಮಾಡ್ಕೋಬೇಕು. ಅಂದರೆ ಆಡಳಿತ ಮಂಡಳಿ ಶಿಕ್ಷಕರಿಗೆ ಯಾವ ರೀತಿ ಒಂದು ಸೌಲಭ್ಯಗಳಾಗಿರ್ಬೋದು, ಸಹಕಾರ ಆಗಿರ್ಬೋದು, ಯಾವ ರೀತಿ ನೋಡ್ಕೊಳ್ತಿರೋದು ಅನ್ನೋದು ಒಂದು ಮುಖ್ಯವಾದ ವಿಚಾರ. ಸೊ ಅದರಲ್ಲಿ ನಮ್ಮ ಇಬ್ಬರಲ್ಲಿ ಒಬ್ಬ ಡ್ರೈವರು ಮತ್ತು ಸಿಬ್ಬಂದಿ ಮತ್ತು ರಮೇಶ್ ಅಣ್ಣ ಮತ್ತು ದೇವಪ್ಪ ಅಂತ ಇದ್ದಾರೆ. ಅವ್ರ ಶಾಲೆ ಪ್ರಾ ಫೌಂಡೇಶನ್ ಆದಾಗಿಂದ ಇಲ್ಲೇ ಇದ್ದಾರೆ. ಮತ್ತು ಸೂಸಿ ಮೇಡಮ್, ವಿಭಾ ಮೇಡಮ್ ಅಂತ ಹಲವಾರು ಶಿಕ್ಷಕರು ನಮ್ಮ ಶಾಲೆಯಲ್ಲಿ ಸತತವಾಗಿ ಪ್ರಾರಂಭ ಆಗಿದ್ದ ದಿನದಿಂದ ಇಲ್ಲಿನವರೆಗೂ ಕಾರ್ಯನಿರ್ವಹಿಸ್ತಿದ್ದಾರೆ. ಸೊ ನಾವು ಅಷ್ಟೇ ಒಂದು ಹದಿನಾರು ವರ್ಷದಿಂದ ಬಂದಿದ್ದೀವಿ. ಸೊ ಇಲ್ಲಿ ನಾವು ಬೇರೆ ಕಡೆ ಹೋಗ್ಬೇಕಂತ ನಮ್ಮ ಮನಸ್ಸು ನಮಗೆ ಅನಿಸ್ತಿಲ್ಲ. ಯಾಕೆ ಅಂತಂದರೆ ನಮ್ಮ ಶಾಲೆಯಲ್ಲಿ ಎಲ್ಲ ರೀತಿಯ ಒಂದು ಸೌಲಭ್ಯಗಳು ಕೊಡ್ತಾ ಇದೆ. ನಮ್ಮ ಆಡಳಿತ ಮಂಡಳಿ ನಮ್ಮ ಜೊತೆ ನಮ್ಗೆ ಏನಾದರೂ ಸೌಲಭ್ಯ ಬೇಕು ಅಂತ ಅಂದರೆ ಕೇಳೋದ್ದಿಂದಲೇ ನಾವು ಈ ಥರ ನಮಗೆ ಅಕಾಡೆಮಿಕ್ ಸಂಬಂಧಪಟ್ಟಂತೆ ನಮ್ಗೆ ಈ ಥರ ಸೌಲಭ್ಯಗಳು ಬೇಕು ಅಂದಾಗ ಯಾವುದೂ ಇಲ್ಲ ಅಂದರೆ ನಮಗೆಲ್ಲ ರೀತಿಯ ಸೌಲಭ್ಯ ಒದಗಿಸ್ಕೊಂಡು ಕೊಟ್ಟಿದ್ದಾರೆ. ಆ ಎಲ್ಲ ಸೌಲಭ್ಯ ಇರೋದ್ರಿಂದಲೇ ಇವತ್ತು ನಮ್ಮ ಜಿಗಣಿ ಸುತ್ತಮುತ್ತ ಶಾಲೆಗಳಿಗೆ ಹೋಲಿಕೆ ಮಾಡಿಕೊಂಡ್ರೆ ನಮ್ಮದು ಒಂದು ಒಂದು ಸ್ಟ್ರೆಂತಲ್ಲಿ ಆಗಿರ್ಬೋದು ಅಥವಾ ಅಕಾಡೆಮಿಕ್ ಇಯರಲ್ಲಿ ಆಗಿರ್ಬೋದು ಒಂದು ಅತ್ಯುತ್ತಮವಾದಂಥ ಒಂದು ಸ್ಥಾನವನ್ನು ನಾವು ಗುರುತಿಸ್ಕೊಂಡಿದ್ದೀವಿ. ಸೊ ಇದನ್ನು ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ನಮಸ್ಕಾರ.
Under twenty one, under seventeen girls category के दोनों मुकाबले बारह बाय आठ मीटर के कोर्ट पर खेले जाएंगे और दोनों की ड्यूरेशन पंद्रह पंद्रह मिनट की होगी, क्योंकि सीनियर लेवल पर भी जो लड़कियां कबड्डी खेलती हैं वो पंद्रह पंद्रह मिनट के दो हाफ खेलती हैं और इसी डायमेंशन के कोर्ट पर खेलती हैं।
इनसाइड करो बोल रहा ना।
The Pool A includes Haryana and Tamil Nadu, apart from Punjab and Himachal.
Bonus point Himachal Pradesh.
So Himachal open up in blue with a bonus.
और पंजाब की तरफ से जैस्मिन थापर पहली रेड करने आई हैं, लेफ्ट रेडर हैं, ऑलराउंडर भी हैं टीम की जैस्मिन।
Completes the formality of crossing the balk line because uh, a very high line defense being played by the Himachal girls, almost uh, guarding the balk line. Now Punjab has got some tall players. Claiming a touch, denied by Punjab.
Bonus जरूर मिल गया।
Bonus point Himachal Pradesh.
Pushpa की पहली रेड थी, दो रेड्स हुई हैं हिमाचल की तरफ से, दोनों बार बोनस के अटेम्प्ट किए गए हैं, दोनों बार कामयाब रहे हैं और इस बार इनके नीचे से बोनस किया कॉर्नर को अवॉइड करते हुए।
Well, that's the right way to go, and uh, thirty second clock there.
Kulveer Kaur raider हैं, इनकी पहली रेड है और अभी तक इनकी टीम ने अपना खाता खोला नहीं है। हिमाचल के लिए भावना देवी इस समय रेड में, उनकी अपनी दूसरी रेड है ये, मैच की पहली Red भी इन्होंने ही की थी।
Punjab control team.
Punjab still uh, trying to get their defense organized for their opening point, and they will make it. I think the fingers may have gone.
Raider out.
We'll have to check in the replay.
Bonus point Himachal Pradesh. One point Punjab.
Bonus definitely claimed, but it will be a very, very interesting replay to watch, Sunil. The fingers have, oh, just missed. Oh, the nail may have gone over.
<laughs> Only the nail Ravi, that too may not sure, लेकिन आपकी ऑब्जर्वेशन अच्छी थी और जो अंपायर सस्मिता है वो एकदम मिड लाइन के करीब खड़ी हुई थी। पंजाब ने खाता खोल लिया था उसके बाद और अब रेडिंग में भी पॉइंट मिला है
One point Punjab.
So Punjab getting back at uh, Himachal Pradesh. three two. There's a good lunge there, running hand touch claimed by Parampreet.
और परमप्रीत पंजाब का राइट कॉर्नर भी खेल रही हैं, तो एक ऑलराउंडर की भूमिका उन्होंने निभाई है। सुषमा शर्मा लेफ्ट रेडर हैं और परमप्रीत पर ही उन्होंने टो टच का दावा किया है।
And uh, the confirmation coming from uh, the Jasmine Thapar it is, who's uh, been caught with that toe touch, couldn't get her foot out away in time.
One point Himachal Pradesh.
So Himachal leading four two, living up to the tag at the start of being the defending under seventeen champions. Remember, last year it was only under seventeen, but this time it's under seventeen and under twenty-one. And this is a girls under twenty-one contest between Himachal Pradesh and Punjab. Both teams in Pool A. Pool B has Maharashtra, U P, West Bengal and Andhra Pradesh.
और अभी कहना पड़ेगा अंडर इक्कीस गर्ल्स में ये पूल ऑफ डेथ हो सकता है। हरियाणा, हिमाचल, तमिलनाडु, पंजाब चारों ऐसे स्टेट हैं जहां कबड्डी बड़े जोर शोर से और बड़े अच्छे स्तर पर खेली जाती है। डाइव लगी है, क्या सुपर रेड होगी? दो पॉइंट कंफर्म है, ये सुपर रेड है।
Three points Himachal Pradesh.
Well, we've been uh, Starved of super raids in the first two matches, and the third match ended with a super raid.
Wait, wait, wait.
And now Sush Pushpa has uh, come back with three. Good turn there to escape using her body to get out of the grip.
और उतना अच्छा डिफेंस भी किया है हिमाचल ने।
Raider out. One point, Himachal Pradesh.
जिस तरह से पुष्पा तीन खिलाड़ियों को आउट करके आई थी, वो कॉम्बिनेशन दिखाई दिया उनके डिफेंस में भी। पंजाब की कुलवीर कौर को बाहर जाना पड़ेगा।
All, uh, all of a sudden, Punjab facing the prospect of an all-out. They're down to last person standing on court. Easy point picked up there by Sushma Sharma, the captain of uh, Himachal, leading from the front.
One point, Himachal Pradesh.
Opened the match with a bonus, and now wonderful uh, performance, a great start, and within the first five minutes, yes, it is an all-out inflicted on Punjab by Himachal.
One plus two, three point, Himachal Pradesh.
So Himachal have really made a statement there.
All out Punjab.
तीन पॉइंट मिले हैं, एक पॉइंट मिला है आखिरी खिलाड़ी को आउट करने का और दो तब मिलते हैं जब पूरी टीम ऑल आउट हो जाए। और हिमाचल चाहे सीनियर लेवल ले लीजिए, बॉयज या गर्ल्स, चाहे अंडर सेवनटीन और अब अंडर ट्वेंटी वन, हर एक लेवल पर हिमाचल ने अपना दम दिखाया है। पिछले चार पांच साल में हिमाचल की कबड्डी ने जो बड़े बड़े सितारे दिए हैं, चाहे वो अजय ठाकुर हो, रोहित राणा हो, सुरिंदर सिंह, बलदेव सिंह, महेंद्र सिंह, विनीत शर्मा, वो सारा का सारा ट्रेडिशन हमें अंडर सेवनटीन, अंडर इक्कीस लेवल पे भी दे, देखने को मिला है। रवि, गर्ल्स कैटेगरी में भी हमने प्रियंका Negi को देखा है, प्रिया को देखा है, बहुत सारे।
Bonus point, Himachal Pradesh.